ಆಕಾಶವಾಣಿ ಆರೋಗ್ಯ ಸಂಚಿಕೆ. ಇವತ್ತಿನ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಕ್ಯಾನ್ಸರ್ ಜಾಗೃತಿ ದಿನದ ಸಂದರ್ಭದಲ್ಲಿ ಕ್ಯಾನ್ಸರ್ನ ಲಕ್ಷಣಗಳು, ಕಾರಣಗಳು ಹಾಗೂ ಚಿಕಿತ್ಸೆ ಮತ್ತು ಕಿದ್ವಾಯಿ ಆಸ್ಪತ್ರೆಯಲ್ಲಿ ಕ್ಯಾನ್ಸರ್ ರೋಗಿಗಳಿಗೆ ದೊರೆಯುವ ಸೌಲಭ್ಯಗಳ ಕುರಿತು ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆಯ ಪ್ರಭಾರ ಅಧಿಕಾರಿಗಳಾಗಿರುವ ಡಾ ಗುರುರಾಜ್ ದೇಶಪಾಂಡೆ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಸಂದರ್ಶಕರು ಬಿ ಸಿದ್ದಣ್ಣ.
ನಮಸ್ಕಾರ ಕೇಳುಗರೆ, ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಇವತ್ತು 7 ನವೆಂಬರ್ 2024, ಅಂದರೆ 7 ನವೆಂಬರ್ ಏನಪ್ಪ ವಿಶೇಷ ಅಂದರೆ ಇವತ್ತು ರಾಷ್ಟ್ರೀಯ ಕ್ಯಾನ್ಸರ್ ಜಾಗೃತಿ ದಿನ ಅಂತೇಳಿ. ಹಾಗಾಗಿ ನಾವು ಇವತ್ತು ಕ್ಯಾನ್ಸರ್ ಬಗ್ಗೆ, ಅಂದರೆ ಕ್ಯಾನ್ಸರ್ ಯಾವ ರೀತಿ ಬರುತ್ತೆ, ಯಾವ ಲಕ್ಷಣಗಳಿರ್ತವೆ, ಏನೆಲ್ಲ ಸಮಸ್ಯೆಗಳಾಗ್ತವೆ, ಅದು ಬರ್ಲಾರಕ್ಕೆ ನಾವು ಏನು ಮಾಡ್ಬೋದು, ಮತ್ತು ಏನೆಲ್ಲ ಚಿಕಿತ್ಸೆಗಳು ಇದಕ್ಕೆ ಲಭ್ಯ ಇದ್ದಾವೆ, ಇದ್ರ ಬಗ್ಗೆಲ್ಲ ಇವತ್ತು ಮಾಹಿತಿನ ನಾವು ಪಡೆಯೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ವಿಷಯ ಕುರಿತಂತೆ ಮಾಹಿತಿ ಮಾಡಿಕೊಡ್ಲಿಕ್ಕೆ ಈಗ ನಮ್ಮ ಜೊತೆಗಿದ್ದಾರೆ Kalaburagi ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆಯ ಪ್ರಭಾರ ಅಧಿಕಾರಿಗಳಾದ ಡಾಕ್ಟರ್ ಗುರುರಾಜ್ ದೇಶಪಾಂಡೆ ಅವರು. ಸರ್ ನಮಸ್ಕಾರ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ sir.
Thank you sir.
Sir, ಇವತ್ತು ನಾವು ರಾಷ್ಟ್ರೀಯ ಕ್ಯಾನ್ಸರ್ ಜಾಗೃತಿ ದಿನ ಅಂತ ಆಚರಣೆ ಮಾಡ್ತಿದ್ದೀವಿ. ಅಂದರೆ ಕ್ಯಾನ್ಸರ್ ಬಗ್ಗೆ ಆ ಒಂದು ಜಾಗೃತಿ ಮೂಡಿಸೋದು, ಯಾವ ರೀತಿ ಇರುತ್ತೆ, ಏನು ಅದರ ಆಗು ಹೋಗುಗಳ ಬಗ್ಗೆ ಎಲ್ಲ ನಾವು ಜನರಿಗೆ ಅರಿವು ಮೂಡಲಿಕ್ಕೆ ಒಂದು ಕಾರ್ಯಕ್ರಮಗಳು ಆಗ್ತಾ ಇರ್ತವೆ. ಯಾವ್ಯಾವ ರೀತಿಯ ಕ್ಯಾನ್ಸರ್ ಸಮಸ್ಯೆಗಳನ್ನು ನಾವು ಕಾಣ್ಬೋದು ಅಂತ ಹೇಳ್ತೀರಾ?
ಕ್ಯಾನ್ಸರ್ ಒಂದು ನಿಯಂತ್ರಣ ಇಲ್ಲದೆ ಬೆಳೆಯುವ ಒಂದು ರೋಗ.
ಹಾಂ ಸರ್.
ಯಾವುದೇ ಪರಿವರ್ತಿತ ಜೀವಾಣು ನಿಯಂತ್ರಣ ಇಲ್ಲದಿದ್ದಾಗೆ ಬೆಳೀತಾ ಇರ್ತದೆ. ಅದು ಬೆಳೆಯೋ ಕ್ರಮದಲ್ಲಿ ಒಂದು ಹಂತದಿಂದ ಮತ್ತೊಂದು ಹಂತಕ್ಕೆ ಹೋಗಿ, ಕ್ಯಾನ್ಸರಲ್ಲಿ ಸಾಮಾನ್ಯ 4 ಹಂತಗಳಿರ್ತವೆ. ಫೋರ್ತ್ ಸ್ಟೇಜ್ ಅಂತ ನಾವು ಯಾವಾಗ ಕರಿತೀವಿ ಅಂದರೆ, ಯಾವಾಗ ಕ್ಯಾನ್ಸರ್ ತನ್ನ ಹುಟ್ಟು ಜಾಗ ಬಿಟ್ಟು ಬೇರೆ ಕಡೆ ಎಲ್ಲ ಹರಡಿದಾಗ ಅದಕ್ಕೆ ನಾವು ಫೋರ್ತ್ ಸ್ಟೇಜ್ ಅಥವಾ ಕೊನೆ ಸ್ಟೇಜ್ ಅಂತ ಕರಿತೀವಿ. ಆ ಕೊನೆ ಹಂತದಲ್ಲಿ ನಾವು ಬಹಳ ಮುಂದೆ ಹೋಗಿರುವ ಕ್ಯಾನ್ಸರ್ ನಾವು ಸಂಪೂರ್ಣವಾಗಿ ಚಿಕಿತ್ಸೆ ಕೊಟ್ಟು ಗುಣಪಡಿಸುವ ಸಾಧ್ಯತೆ ಬಹಳ ಕಡಿಮೆ ಇರ್ತದೆ. ನಾವು ಈ ಥರದ್ದು ಈ ಜಾಗೃತಿ ದಿನಾಚರಣೆ ಆಚರಿಸುವ ಕಾರಣ ಏನಂದ್ರೆ, ಸಾರ್ವಜನಿಕರಲ್ಲಿ ನಾವು ಈ ಕ್ಯಾನ್ಸರ್ ರೋಗಗಳ ಬಗ್ಗೆ ಮಾಹಿತಿ ಕೊಟ್ಟು, ನಾವು ಈ ಥರದ ಸುಮಾರು ಕಾರ್ಯಕ್ರಮಗಳು ಮಾಡಿದ್ದೀವಿ. ಸ್ಕೂಲ್ ಮಕ್ಕಳಿಗೆ ಹಿಡ್ಕೊಂಡು ಜಾಥಾಗಳನ್ನು ಮಾಡಿದ್ದೀವಿ. ಕಳೆದ ತಿಂಗಳೇ ಬ್ರೆಸ್ಟ್ ಕ್ಯಾನ್ಸರ್ ಅನ್ನು ಸ್ತನದ ಕ್ಯಾನ್ಸರ್ ದಿನಾಚರಣೆ ಕೂಡ ನಾವು ಆಚರಿಸಿ ಒಂದು ಜಾಥಾ ಮಾಡಿದ್ದೀವಿ. ಸೊ ಈ ಥರ ಕಾರ್ಯಕ್ರಮ ಮಾಡೋದ್ರಿಂದ ಏನಾಗ್ತದೆ, ಜನಗಳಿಗೆ ಒಂದು ಕ್ಯಾನ್ಸರ್ ಒಂದು ಮಾರಕ ರೋಗ ಗೊತ್ತಾಗ್ತದೆ.
ಅನ್ನೋದು ಗೊತ್ತಾಗುತ್ತೆ.
ಅದಲ್ಲದೆ ಇಲ್ಲಿವರೆಗೂ ನಾವು ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಅಂದ್ರೆ ಒಬ್ಬರಿಂದ ಒಬ್ರು ಹರಡುವ ರೋಗಗಳ ಬಗ್ಗೆ ಬಹಳ ಕೇಳ್ತಿದ್ವಿ. ಆದ್ರೆ ಕ್ಯಾನ್ಸರ್ ಆ ತರದ ರೋಗ ಅಲ್ಲ. ಯಾರಲ್ಲಿರ್ತದೆ ಅವರಿಂದ ಬೇರೆಯವರಿಗೆ ಹರಡುವ ರೋಗ ಅಲ್ಲ.
ಈ ಥರದ ರೋಗಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಪ್ರಕರಣಗಳು ಜಾಸ್ತಿ. ಮತ್ತೆ ಈ ಕ್ಯಾನ್ಸರ್ ರೋಗಗಳಲ್ಲಿ ಸುಮಾರು 30% ಡೆತ್, ಅಂದ್ರೆ 100 ಜನಕ್ಕೆ ಕ್ಯಾನ್ಸರ್ ಆದ್ರೆ 30 ಜನ ಸಾವು ಹೊಂದ್ತಾರೆ. ಸೊ ಇಷ್ಟು ಜಾಸ್ತಿ ಮಾರಕವಾಗಿರುವ ಈ ರೋಗದ ಬಗ್ಗೆ ನಾವು ಅರಿವು ಮೂಡಿಸಲೇಬೇಕು. ಮತ್ತೆ ಜನರು ಇದ್ರ ಬಗ್ಗೆ ಅರಿವು ಮಾಡಿಕೊಂಡು ಇದನ್ನ ಹೇಗೆ ತಡಿಬೇಕಂತ ಕೂಡ ತಿಳ್ಕೋಬೇಕು. ಅದಲ್ಲದೆ ಸ್ಕ್ರೀನಿಂಗ್ ಅಂತ ನಾವು ಕರಿತೀವಿ. ಸ್ಕ್ರೀನಿಂಗ್ ಅಂದ್ರೆ ಕ್ಯಾನ್ಸರ್ ಚಿಕ್ಕದಿದ್ದಾಗ ಅಥವಾ ಅದರದ್ದು ರೋಗ ಲಕ್ಷಣ ಹೊರಗೆ ಬರುವಕ್ಕಿಂತ ಮುಂಚೆನೇ ಕಂಡುಹಿಡಿಯುವಾಗ. ಸೊ ಈ ತರದ ಕೆಲವು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇರ್ತೀವಿ. ಕಿದ್ವಾಯಿ ಸಂಸ್ಥೆಯಲ್ಲಿ ಆಗಲಿ ಮತ್ತೆ ಕೆಲವು NGOಗಳಾಗ್ಲಿ ಈ ತರದ ಕಾರ್ಯಕ್ರಮಗಳಲ್ಲಿ ಬಹಳ ಆಸಕ್ತಿಯಿಂದ ಕ್ಯಾಂಪ್ಗಳನ್ನೆಲ್ಲ ಮಾಡ್ತಾ ಇದ್ದೀವಿ. ಈ ಕ್ಯಾಂಪ್ಗಳಲ್ಲಿ ನಾವು ಮುಖ್ಯ ಉದ್ದೇಶ ಏನಂದ್ರೆ ಕ್ಯಾನ್ಸರ್ ರೋಗದ ಲಕ್ಷಣ ಬರುವ ಮುಂದೆನೇ ಅದನ್ನ ಕಂಡುಹಿಡಿದು ಚಿಕಿತ್ಸೆಗೆ ಮುಂದೆ ಮಾಡಿಕೊಳ್ಳೋದು. ಈ ತರ ಮಾಡಿದಾಗ ಮೊದಲನೇ ಎರಡನೇ ಹಂತದಲ್ಲಿ ಇರುವ ಕ್ಯಾನ್ಸರ್ ಕಂಡುಹಿಡಿಬಹುದು. ಕಂಡುಹಿಡಿದು ಅದರ ಮೊದಲನೇ ಹಂತಗಳಲ್ಲಿದ್ದ ಕ್ಯಾನ್ಸರ್ ನಾವು ಚಿಕಿತ್ಸೆ ಮಾಡಿದಾಗ ಸಂಪೂರ್ಣ ಗುಣ ಆಗುವ ಸಾಧ್ಯತೆ 80% ಆಗ್ತಿರ್ತದೆ. ಅದೇ ಕೊನೆ ಹಂತದಲ್ಲಾದ್ರೆ ಶೂನ್ಯವರೆಗೂ ಹೋಗ್ಬಿಡ್ತದೆ. ಈ ಒಂದು ಉದ್ದೇಶದಿಂದ ನಾವು ಸ್ಕ್ರೀನಿಂಗ್ ಪ್ರೋಗ್ರಾಮ್ ಮತ್ತು ಈ ತರದ ಅರಿವು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ.
ಸರ್, ಈಗ ಕ್ಯಾನ್ಸರ್ ಬರಲಿಕ್ಕೆ ಹಲವಾರು ಕಾರಣಗಳು, ನಮ್ಮ ಆಹಾರ ಪದ್ಧತಿ ಇರ್ಬೋದು ಅಥವಾ ನಮ್ಮ ಜೀವನ ಶೈಲಿ ಇರ್ಬೋದು, ಇಂಥವೇ ಒಂದು ಕಾರಣಗಳಂತ ನಾವು ಗುರುತಿಸ್ಬೋದಂತ ಹೇಳ್ತೀರಾ ಸರ್?
ಮುಖ್ಯವಾಗಿ ನಮ್ಮ ದೇಶದಲ್ಲಿ ಕ್ಯಾನ್ಸರ್ಗೆ ಪ್ರಪ್ರಥಮವಾಗಿ ಕಾರಣವಾಗಿರೋದು ತಂಬಾಕು. ತಂಬಾಕು ಒಂದೇ ಸಾಕು 70% ಕ್ಯಾನ್ಸರ್ಗಳಿಗೆ ಮೂಲ ಕಾರಣವಾಗಿರುತ್ತದೆ. ಅದರ ಜೊತೆ ಮದ್ಯಪಾನ, ಅದರ ಜೊತೆ ಇಂಡಸ್ಟ್ರಿಯಲ್ ಗ್ಯಾಸಸ್ ಆಗಿರಲಿ, ಮತ್ತು ಡೈಸ್ ಅಂತ ಏನಿರ್ತೀವಿ, ಬಣ್ಣ ಕೊಡುವ ಬಟ್ಟೆ ಬಣ್ಣ ಹಚ್ಚುವ ಡೈಸ್ ಏನಿರ್ತವೆ ಅವು, ಮತ್ತು ಹೊಗೆ, ಮತ್ತು UV radiations, ಕೆಲವು ಸೋಂಕುಗಳಿಂದನೂ ಕ್ಯಾನ್ಸರ್ ಆಗ್ತದೆ ಅಂತ ಇದೆ. ಹೆಪಟೈಟಿಸ್ ಬಿ ಆಗಿರ್ಬೋದು, ಏಡ್ಸ್ ಇದ್ದಾಗ ಕ್ಯಾನ್ಸರ್ದು ಪ್ರಮಾಣ ಹೆಚ್ಚಾಗ್ತದೆ. ಸೊ ಈ ತರ ಇದೆ. ಕೆಲವೊಮ್ಮೆ ಕ್ಯಾನ್ಸರ್ ಕೆಲವು ಮನೆತನದಲ್ಲಿ ಇರ್ತದೆ. ಅದು ಮುಂಚೆ ಭಾವಿಸಿದಂಗ 3% ಅಂತ ಇರ್ತಾ ಇತ್ತು. ಬಟ್ ಇತ್ತೀಚೆಗೆ ಕೆಲವು ಎಕ್ಸ್ಟ್ರಾ ಟೆಸ್ಟ್ ಮಾಡಿದಾಗ ಅದರದ್ದು ಮನೆತನದಲ್ಲಿ ಇರುವ ಕ್ಯಾನ್ಸರ್ದು ಸಂಖ್ಯೆ ಜಾಸ್ತಿನೇ ಕಾಣಿಸ್ತಾ ಇದೆ. ಸಾಕಷ್ಟು ಪೇಷಂಟ್ ನಾವು ನೋಡಿದಾಗ ಅವ್ರ ಮನೆಯಲ್ಲಿ ಇಬ್ರು ಮೂರು ಜನ ಕ್ಯಾನ್ಸರ್ ಇಂದ ನರಳ್ತಾ ಇರುವ ಕಂಡು ಬರ್ತದೆ ನಮ್ಗೆ. ಸೊ ಇವೆಲ್ಲ ಕ್ಯಾನ್ಸರ್ ಕಾರಣಗಳು. ಎಲ್ಲರಿಗಿಂತ ಮುಖ್ಯ ಕಾರಣ ತಂಬಾಕು. ಇದರಲ್ಲಿ ನಾವು ಎಷ್ಟೇ ಮಾಡಿದ್ರೂ ತಂಬಾಕು ನಿಯಂತ್ರಣ ಬಹಳ ಕಠಿಣವಾಗ್ತಾ ಇದೆ. ನಮ್ಮ ದೇಶದಲ್ಲಿ 30% population is addicted to tobacco ಅಂತ ಒಂದು ಸರ್ವೆ ಹೇಳ್ತಾ ಇದೆ.
ಸರ್ವೆ
ಆಲ್ಮೋಸ್ಟ್ ಅದರಲ್ಲಿ 70% ಅವರಿಗೆ ಕ್ಯಾನ್ಸರ್ ಆಗೇ ಆಗ್ತದೆ. ಈ ತರದ ಒಂದು ದೊಡ್ಡ ಸಮಸ್ಯೆ ನಮ್ಗಿದು ತಂಬಾಕು.
ಸರ್, ತಾವು ಹೇಳಿದ್ರಿ ಅಂದ್ರೆ ಮನೆಯಲ್ಲಿ ಇಬ್ರು ಮೂವರಿಗೆ ಬರುತ್ತೆ ಅಂತೇಳಿ. ಒಂದು ಕಡೆಯಿಂದ ನೋಡಿದ್ರೆ it is non communicable, ಅಂದ್ರೆ ಸಾಂಕ್ರಾಮಿಕವಲ್ಲ. ಅದೇ ಇದು ಹೆರಿಡಿಟರಿ ಮುಖಾಂತರ ಬರೋ ಒಂದು ಚಾನ್ಸಸ್ ಇರುತ್ತೆ ಅಂತಾರೆ.
DNA ಅಲ್ಲಿ ಕ್ಯಾನ್ಸರ್ದು ಕೆಲವು ಲಕ್ಷಣಗಳನ್ನು ಅಡ್ಕೊಂಡಿರ್ತವೆ. ಅದು ಒಂದು ಸಮಯ ಆದ್ಮೇಲೆ ಹೊರಬಿದ್ದು ಅದು ಕ್ಯಾನ್ಸರ್ ರೋಗಕ್ಕೆ ಕಾರಣವಾಗ್ಬರ್ತದೆ.
ಸರ್, ನಮ್ಮ ಆಹಾರ ಪದ್ಧತಿ ಎಷ್ಟು ಕಾರಣ ಆಗಬಹುದು ಅಂತಾರೆ ಕ್ಯಾನ್ಸರ್ ಬರಲಿಕ್ಕೆ?
ನಾವು ಒಂದು ಸಂತುಲಿತವಾದ ಪೌಷ್ಟಿಕ ಸಾತ್ವಿಕ ಆಹಾರವನ್ನು ಸೇವಿಸಬೇಕು.
ಗ್ರೀನ್ ವೆಜಿಟೇಬಲ್ಸ್ ಆಗಲಿ, ನಾರು ಪದಾರ್ಥ ಇದ್ದ ಆಹಾರ ಆಗಲಿ, ನೀರು ಸಾಕಷ್ಟು ಕುಡಿಬೇಕು. ಮತ್ತೆ ಆಂಟಿ ಆಕ್ಸಿಡೆಂಟ್ಸ್ ಎದ್ರಲ್ಲಿ ಇರ್ತವೆ ಅಂದ್ರೆ ಈ ಗ್ರೀನ್ ವೆಜಿಟೇಬಲ್ಸ್ ಮತ್ತೆ ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಇರ್ತವೆ. ಈ ತರದ ಆಹಾರ ನಾವು ಸೇವನೆ ಮಾಡಬೇಕು. ಯಾವಾಗ ಇದು ಸಂತುಲನ ತಪ್ತದೆ ಅವಾಗ ಕ್ಯಾನ್ಸರ್ದು ಕಡೆ ಹೋಗ್ತಾ ಇರ್ತೀವಿ ನಾವು. ಮೋಸ್ಟ್ಲಿ ನಾರು ಪದಾರ್ಥ ಕಡಿಮೆ ಆದಾಗ ಕೆಲವು ಪಾಶ್ಚಾತ್ಯ ದೇಶದಲ್ಲಿ non vegetarian diet less of fibre ಇರುತ್ತೆ, ಅಂದ್ರೆ ನಾರು ಪದಾರ್ಥ ಕಡಿಮೆ ಮತ್ತೆ ಫುಲ್ ನಾನ್ ವೆಜಿಟೇರಿಯನ್ ಡಯಟ್ ಇದ್ದವ್ರಿಗೆ ಅವ್ರಿಗೆ ದಿನಕ್ಕೆ ದಿನ ತಮ್ಮ ಮಲವಿಸರ್ಜನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂಥವ್ರಿಗೆ ರೆಕ್ಟಲ್ ಕ್ಯಾನ್ಸರ್ ಅಥವಾ ದೊಡ್ಡ ಕರುಳಿನ ಕ್ಯಾನ್ಸರ್ ಸಾಧ್ಯತೆ ಜಾಸ್ತಿ ಇರ್ತದೆ. ಮತ್ತೆ ಆಹಾರದ ಒಂದೇ ಅಲ್ಲ, ನಾವು ಅದಕ್ಕೆ ತಕ್ಕಂಗೆ ಎಕ್ಸರ್ಸೈಸ್ ಮಾಡಬೇಕು, ನಮ್ಮ ಸ್ಥೂಲತನ ಕಡಿಮೆ ಮಾಡ್ಕೋಬೇಕು, ಒಬಿಸಿಟಿ ಅಂತ ಏನಂತೀವಿ ಇದನ್ನು ಕಡಿಮೆ ಮಾಡ್ಬೇಕು. ಕೆಲವೊಂದು ಕ್ಯಾನ್ಸರ್ಸ್ ಒಬಿಸಿಟಿನೇ ಕಾರಣವಾಗಿರ್ತದೆ. ಯಾಕಂದ್ರೆ ಒಬಿಸಿಟಿ ಜೊತೆ ಹೈಪರ್ ಟೆನ್ಷನ್ ಅಂದ್ರೆ BP ಜಾಸ್ತಿ ಆಗೋದು, ಡಯಾಬಿಟೀಸ್ ಆಗೋದು, ಹೃದಯ ರೋಗ ಆಗೋದು, ಇವೆಲ್ಲ ಸಹಜ. ಅದ್ರ ಜೊತೆ ಕ್ಯಾನ್ಸರ್ದು ಪ್ರಮಾಣ ಹೆಚ್ಚುತ್ತಾ ಇರ್ತದೆ ಕೆಲವು ಒಬಿಸಿಟಿಯಲ್ಲಿ. ಅದು ಎಸ್ಪೆಷಲಿ ಗರ್ಭಕೋಶದ ಒಳಭಾಗದ ಕ್ಯಾನ್ಸರ್, ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಅಂತ ಏನಂತೀವಿ, ಅದು ಒಬಿಸಿಟಿಗೆ ರಿಲೇಟೆಡ್ ಇದೆ. ಸೊ ನಿಯಮದ ಪ್ರಕಾರ ಊಟ ಮಾಡಬೇಕು, ಒಂದು ಸಂತುಲಿತವಾದ ಭೋಜನ ಸೇವನೆ ಮಾಡಬೇಕು ನಾವು.
ಚಿಕ್ಕ ವಯಸ್ಸಿನಲ್ಲಿನೂ ಕ್ಯಾನ್ಸರ್ ಬರುತ್ತೆ, ಮಕ್ಕಳಿಗೆ ಕ್ಯಾನ್ಸರ್ ಬರುತ್ತೆ ಅಂತಾರೆ. ಇದರಲ್ಲಿ ಏನಾದ್ರೂ ವಯಸ್ಸಿನ ಮಿತಿ ಇಂಥವ್ರಿಗೆ ಬರಬೇಕು ಅಂತ ಆ ರೀತಿ ಏನಾದರೂ ಇದೆಯಾ ಸರ್?
ಬಹಳಷ್ಟು ಕ್ಯಾನ್ಸರ್ಸ್ ಅಲ್ಲಿ ಎರಡು ಪೀಕ್ ಇರ್ತವೆ. ಒಂದು ಯಂಗರ್ ಪಾಪ್ಯುಲೇಷನ್ ಅಲ್ಲಿ ಅಂದ್ರೆ 12ರಿಂದ 25ರೊಳಗಡೆ ಒಂದು ಪೀಕ್, ಅದಾದ್ಮೇಲೆ 50 ವಯಸ್ಸು ಪ್ರಕಾರ ಆವಾಗ ಇನ್ನೊಂದು ಪೀಕ್ ಇರುತ್ತೆ ಮೋಸ್ಟ್ ಆಫ್ the cancer. ಆದರೆ ತಂಬಾಕು ಏನ್ ಕ್ಯಾನ್ಸರ್ ಇರ್ತವೆ ಅವು ತಂಬಾಕದ ಚಟ ಅಥವಾ ವ್ಯಸನ ಶುರು ಆಗೋದೇ 20 ವರ್ಷದ ನಂತರ. ಅವರು ಸುಮಾರು 10 ವರ್ಷ ಸೇವನೆ ಮಾಡಿದಾಗ ಕ್ಯಾನ್ಸರ್ ಆಗೋ ಸಾಧ್ಯತೆ ಬೆಳೀತದೆ. ಅಂದ್ರೆ ಸುಮಾರು 30ರಿಂದ 35 ವಯಸ್ಸಲ್ಲಿ ಕ್ಯಾನ್ಸರ್ ಆಗ್ತದೆ. ಕೆಲವು ಜನಕ್ಕೆ 40, 50 ಆಗ್ಬೋದು. ಆದ್ರೆ ತಂಬಾಕು ಕ್ಯಾನ್ಸರ್ ಈ ಮಧ್ಯ ವಯಸ್ಸಿನಲ್ಲಿ ನಮಗೆ ಜಾಸ್ತಿ ಕಂಡು ಬರ್ತದೆ. ಆದ್ರೆ ತಂಬಾಕು ಬಿಟ್ಟಿರುವ ಅಂದ್ರೆ ಈ ರೇಡಿಯೇಷನ್ ಆಗಿರ್ಲಿ, ಜೆನೆಟಿಕ್ ಆಗಿರ್ಲಿ, ಈ ಕ್ಯಾನ್ಸರ್ಸ್ ಚಿಕ್ಕ ವಯಸ್ಸಿನಲ್ಲಿ ಇರಬಹುದು. ಅಥವಾ ಕೆಲವು ಕ್ಯಾನ್ಸರ್ಸ್ ಈಗ ಟಾಕ್ಸಿಕ್ ಏಜೆಂಟ್ಸ್ ಆಗಿರ್ಲಿ, ವಾಯು ಪ್ರದೂಷಣದಿಂದ ಅಥವಾ ಜಲ ಮಾಲಿನ್ಯದಿಂದ, ಈ ಪೆಸ್ಟಿಸೈಡ್ಸ್ ಅಂತಾರೆ, ಅವುಗಳಿಂದ ಆಗುವ ಕ್ಯಾನ್ಸರ್ ಅಥವಾ UV radiations, ತೀವ್ರ ರೇಡಿಯೇಷನ್ಸ್ ಇಂದ ಆಗುವ ಕ್ಯಾನ್ಸರ್ ಸ್ವಲ್ಪ ಮುಂದಿನ ವಯಸ್ಸು ಅಂದ್ರೆ 60 ಇಯರ್ಸ್ ಸುಮಾರು ನಾವು ನೋಡ್ತೀವಿ. ಪ್ರತಿಯೊಂದು ಕ್ಯಾನ್ಸರ್ಗೆ ಒಂದು ಮಿತಿ ಇದೆ. ಬಟ್ ಈಗ ನಾವು ಸರ್ವೆ ಪ್ರಕಾರ ಬ್ರೆಸ್ಟ್ ಕ್ಯಾನ್ಸರ್ದು ಏಜ್ ಕಡಿಮೆ ಆಗ್ತಾ ಇದೆ. ಮುಂಚೆ ನಾವು ಏನು ವಯಸ್ಸಾದ ಮೇಲೆ ಬರ್ತದೆ ಅನ್ಕೊಂಡಿದ್ವು, ಈಗ ನಾವು 25 ವಯಸ್ಸಿಂದ ನಾವು ಕ್ಯಾನ್ಸರ್ ಪೇಷಂಟ್ಸ್ ನೋಡ್ತಾ ಇದ್ದೀವಿ. ಸೊ ಬ್ರೆಸ್ಟ್ ಕ್ಯಾನ್ಸರ್ ಪೇಷಂಟ್ಸ್ದು ಏಜ್ ಕಡಿಮೆ ಆಗ್ತಾ ಇದೆ. ಸೊ ಇದು ಒಂದು ನಾವು ಗಮನಕ್ಕೆ ತರಬೇಕು.
ಸರ್, ಇನ್ನೊಂದು ನಾವೆಲ್ಲ ಕೆಲವು ಕಡೆ ಕೇಳಿರ್ತೇವೆ, ಕ್ಯಾನ್ಸರ್ ಬಂದು ತೀರ್ಕೊಂಡ್ರು, ವಯಸ್ಸು ಚಿಕ್ಕದಿತ್ತು ಅಂತ ಹೇಳಿ. ಆಮೇಲೆ ಅದೇ ಸಂದರ್ಭದಲ್ಲಿ ಅವ್ರು ಹೇಳ್ತಿರ್ತಾರೆ, ಯಾವುದೇ ಒಂದು ಚಟ ಇದ್ದಿಲ್ಲ, ಆದರೂ ಕ್ಯಾನ್ಸರ್ ಹೆಂಗ್ ಬಂತು ಗೊತ್ತಾಗ್ಲಿಲ್ಲ, ಎದಕ್ಕೆ ಬಂತು ಅಂತ ಗೊತ್ತಾಗ್ಲಿಲ್ಲ. ಈ ರೀತಿ ಒಂದು ಇನ್ಸಿಡೆಂಟ್ಸ್ ಎಲ್ಲ ನಾವು ಕೇಳಿರ್ತೀವಿ ಸರ್. ಇದಕ್ಕೆ ಏನಾದ್ರೂ ಬೇರೆ ಕಾರಣಗಳಿರ್ಬೋದಾ?
ಸಾಕಷ್ಟು ಕಾರಣಗಳಿರ್ತವೆ. ಒಂದು ಅವ್ರದ್ದು ಜೆನೆಟಿಕ್ ಮೇಕಪ್ ಇರಬಹುದು. ಬಹಳಷ್ಟು ಕ್ಯಾನ್ಸರ್ಸ್ ಏನಿರ್ತವೆ ಅವ್ರ ಜೀನ್ಸ್ ಅಲ್ಲೇ ಇರಬಹುದು.
ಈ ಜೀನ್ಸ್ ಅಲ್ಲಿದ್ದಾಗ ಕೆಲವೊಮ್ಮೆ ಏನಾಗ್ತದೆ, ತಂಬಾಕುವಿಂದನೇ ಆಗುವ ಕ್ಯಾನ್ಸರ್ ಅನ್ಕೋರಿ. ಕೆಲವು ಜನಕ್ಕೆ 5ನೇ ವರ್ಷ 6ನೇ ವರ್ಷದಲ್ಲೇ ಕ್ಯಾನ್ಸರ್ ಆಗೋಗ್ತದೆ. ಕೆಲವು ಜನ 15 ವರ್ಷದಿಂದ ತಂಬಾಕಿನ ವ್ಯಸನ ಮಾಡಿದ್ರೂ ಆಗ್ತಾ ಇರಲ್ಲ ಅವ್ರಿಗೆ, ಅಥವಾ ಸ್ವಲ್ಪ ಲೇಟ್ ಆಗಿ ಆಗ್ತದೆ. ಈ 5ನೇ ವರ್ಷ ಆಗುವ ಕಾರಣ ಏನು ಅಂದ್ರೆ ಅವರ DNA ಅಲ್ಲೇ ಸ್ಮಾಲ್ ಡಿಫೆಕ್ಟ್ಸ್ ಇರ್ತವೆ. ಅಂದ್ರೆ ಸ್ವಲ್ಪನೇ ತ್ರಾಸಿಗೂ ಅದು ಕ್ಯಾನ್ಸರ್ ಅಲ್ಲಿ ಜೀವಾಣು ಪರಿವರ್ತನೆ ಆಗ್ಬಿಡ್ತದೆ. ಅಂತ ಸಂದರ್ಭದಲ್ಲಿ ಅವ್ರಿಗೆ ಸಣ್ಣ ವಯಸ್ಸಿನಲ್ಲಿ ಕ್ಯಾನ್ಸರ್ ಕಂಡು ಬರ್ತದೆ. ಕೆಲವು ಜನದ DNA strong ಆಗಿರ್ತವೆ, ಅಂದ್ರೆ ಯಾವ ರೀತಿಯ ತಪ್ಪು ಇರೋದಿಲ್ಲ ಅದರಲ್ಲಿ. ಅವ್ರಿಗೆ ಈ ಕ್ಯಾನ್ಸರ್ ರೋಗ ತಾಳುವ ಶಕ್ತಿ ಮತ್ತು ತಡೆಯುವ ಶಕ್ತಿ ಜಾಸ್ತಿ ಇರ್ತದೆ.
ಸರ್, ನಮ್ಮ ಹೆಣ್ಣು ಮಕ್ಕಳಲ್ಲಿ ತಾವಾಗಲೇ ಹೇಳಿದ್ರೆ ಕಡಿಮೆ ವಯಸ್ಸಿನಲ್ಲಿ ಅವರಿಗೆ ಬ್ರೆಸ್ಟ್ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಇಂದ ಬಳಲ್ತಿರ್ತಾರೆ ಅಂತೇಳಿ. ಅದಲ್ಲದೆ ಇನ್ನು ಬೇರೆ ರೀತಿಯ ಕ್ಯಾನ್ಸರ್ಗಳಿಗೆ ಅವರು ಒಳಗಾಗ್ತಿರ್ತಾರೆ.
ಹೆಣ್ಮಕ್ಕಳೇ ಪ್ರಮುಖವಾಗಿ ನಾವು ಎರಡು ಕ್ಯಾನ್ಸರ್ಗಳ ಬಗ್ಗೆ ನಾವು ಬಹಳ ಚರ್ಚೆ ಮಾಡ್ತೀವಿ. ಯಾಕಂದ್ರೆ ಅವೆರಡು ಕ್ಯಾನ್ಸರ್ ಸೇರಿದ್ರೆ 75% ರಿಂದ 80% ಕ್ಯಾನ್ಸರ್ ಹೆಣ್ಮಕ್ಳಲ್ಲಿ ಕವರ್ ಆಗೋಗ್ತದೆ. ಒಂದು ಸ್ತನದ ಕ್ಯಾನ್ಸರ್, ಒಂದು ಗರ್ಭಕರುಳಿನ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್ ಏನಂತೀವಿ. ಸ್ತನದ ಕ್ಯಾನ್ಸರ್ ಮತ್ತೆ ಸರ್ವೈಕಲ್ ಕ್ಯಾನ್ಸರ್ಗೆ ನಾವು ಸಾಕಷ್ಟು ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್ ಮಾಡ್ತೀವಿ. ಮ್ಯಾಮೋಗ್ರಫಿ ಮಾಡ್ತೀವಿ ಸ್ತನದ ಕ್ಯಾನ್ಸರ್ಗೆ, ಮತ್ತೆ ಸರ್ವಿಕ್ಸ್ ಕ್ಯಾನ್ಸರ್ಗೆ ಪ್ಯಾಪ್ಸ್ಮಿಯರ್ ಮಾಡ್ತೀವಿ. ಸೊ ಇವು ಮಾಡಿದಾಗ ನಮಗೆ ಕ್ಯಾನ್ಸರ್ ರೋಗದ ಲಕ್ಷಣ ಬರುವ ಮುಂಚೆನೆ ಆ ಹೆಣ್ಮಕ್ಳಿಗೆ ಸ್ವಲ್ಪನೂ ಗೊತ್ತಿರಲ್ಲ ಈ ತರ ಕ್ಯಾನ್ಸರ್ ಆಗಿರ್ಬೋದು ಅಂತ, ಅಂಥವ್ರಿಗೇನೆ ನಾವು ಕ್ಯಾನ್ಸರ್ ಇದೆಯೋ ಇಲ್ಲೋ ಅಂತ ಕಂಡುಹಿಡಿಯೋ ಒಂದು ಪ್ರಯತ್ನ ಮಾಡ್ತಾ ಇರ್ತೀವಿ. ಇವೆರಡು ಕ್ಯಾನ್ಸರ್ ಪ್ರಮುಖ ಹೆಣ್ಮಕ್ಕಳಲ್ಲಿ. ಅದರಲ್ಲೂ ಈಗ ಬ್ರೆಸ್ಟ್ ಕ್ಯಾನ್ಸರ್ಗೆ ತಡೆಯೋ ಏನು ಇದು ಇಲ್ಲ, ಆದ್ರೆ ಸರ್ವೈಕಲ್ ಕ್ಯಾನ್ಸರ್ಗೆ ಇವಾಗ ಇಂಜೆಕ್ಷನ್ಸ್ ಇದ್ದಾವೆ, ವ್ಯಾಕ್ಸಿನ್ ಅಂತ ಏನಂತೀವಿ, ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್ಸ್ ಅವೈಲೇಬಲ್ ಇದ್ದಾವೆ. ಅದು ಕೊಟ್ರೆ ಸುಮಾರು 70 to 80% ಮಹಿಳೆಯರಿಗೆ, ಅಂದ್ರೆ ಆ ವ್ಯಾಕ್ಸಿನ್ ಕೊಡುವ ಟೈಮ್ ಅಂದ್ರೆ ಹೈಸ್ಕೂಲಿಂದ PUC ಅಥವಾ ಕಾಲೇಜ್ ಟೈಮಲ್ಲಿ ಕೊಡ್ಬೇಕಂದ್ರೆ ಯಾವುದೇ ಹುಡುಗಿಗೆ ಲೈಂಗಿಕ ಸಂಪರ್ಕ ಆಗುವ ಮುಂಚೆ ಕೊಡ್ಬೇಕಿದು ವ್ಯಾಕ್ಸಿನ್. ಅವ್ರಿಗೆ ಈ ಸರ್ವೈಕಲ್ ಕ್ಯಾನ್ಸರ್ ತಡೆಯುವ ಶಕ್ತಿ ನಾವು 70 to 80% ಹೆಚ್ಚಿಸ್ಬೋದು. ಅಂದ್ರೆ ಅದೊಂದು ದೊಡ್ಡ ಸಂಶೋಧನೆ, ರಿಸರ್ಚ್, ಮತ್ತೆ ಅದೊಂದು ವರದಾನ ನಮ್ಗೆ.
ವರದಾನ ಅಂತ ಹೇಳ್ಬೋದು.
ಹೌದು ಹೌದು ಹೌದು.
ಖಂಡಿತ ಸರ್. ಈ ಕ್ಯಾನ್ಸರ್ ಬಂದ್ರೆ ತಾವೇ ಹೇಳಿದ್ರಿ 30% ಜೀವ ಕಳ್ಕೊಂತಾರೆ ಅಂತೇಳಿ. ಸೊ ಇದು ಒಂದು ಮಾರಣಾಂತಿಕ ಅಂತನ ನಾವು ಹೇಳ್ಬೋದು. ಇಂಥ ಒಂದು ಕಾಯಿಲೆನ ನಾವು ಬರ್ಲಾರ್ದಂಗ ಯಾವ ರೀತಿ ತಡೆಗಟ್ಟಬಹುದು, ಅಂದ್ರೆ ಏನೇನು ಮುಂಜಾಗ್ರತೆನ ತಗೋಬೇಕಾಗುತ್ತೆ?
ಸರ್, ಸಾಕಷ್ಟು ಮಾಡಬೇಕು. ಒಂದು, ನಾವು ಕ್ಯಾನ್ಸರ್ ಬಗ್ಗೆ ಅರಿವು ತಗೋಬೇಕು ಫಸ್ಟ್.
ಹ್ಞೂ ಸರ್.
ಸೆಕೆಂಡ್, ನಮ್ಮ ಜೀವನ ಶೈಲಿಯಲ್ಲಿ ವ್ಯಸನ ರಹಿತರಾಗಿರಬೇಕು. ಮೂರನೇದು, ಒಂದು ಸಮತೋಲನವಾದ ಸಾತ್ವಿಕ ಭೋಜನವನ್ನು ಸೇವಿಸಬೇಕು. Red meat is also considered for as a predisposing factor. ಅದಲ್ಲದೆ ತೀವ್ರ ಬಿಸಿಲಲ್ಲಿ ಬರೀ ಮೈ ಓಡಾಡಬಾರ್ದು. ಎಸ್ಪೆಷಲಿ ನಾವು ಫಾರ್ಮರ್ಸ್ ಅಂತೀವಿ, ಅಂದ್ರೆ ಒಕ್ಕಲಿಗರು ಬಿಸಿಲಲ್ಲಿ ಬರೀ ಮೈಯಲ್ಲಿ ಓಡಾಡ್ತಾ ಇರ್ತಾರೆ. ಸೊ ಅವರು ಕೆಲವೊಮ್ಮೆ ಜೆನೆಟಿಕ್ ಕೌನ್ಸಿಲಿಂಗ್ ಮಾಡ್ಬೇಕು. ಯಾವುದೇ ಮನೆತನದಲ್ಲಿ ಕ್ಯಾನ್ಸರ್ ಇದ್ದಾಗ ಅವರ ಆಗುವ ಶಿಶುಗೆ ಕ್ಯಾನ್ಸರ್ ಆಗ್ತದೋ ಬಿಡ್ತದೋ ಅದ್ರ ಬಗ್ಗೆ ಕೆಲವು ಕೌನ್ಸಿಲರ್ಸ್ ಇದ್ದಾರೆ. ಅವ್ರ ಬಳಿ ಹೋಗಿ ಇದ್ರ ಬಗ್ಗೆ ಮಾಹಿತಿ ಕಂಡುಹಿಡಿದು ಮುಂದೆ ಹುಟ್ಟುವ ಮಗುಗೆ ಕ್ಯಾನ್ಸರ್ ಆಗ್ತದೋ ಏನು ಅದ್ರ ಬಗ್ಗೆ ಸ್ವಲ್ಪ ನಾವು ತಿಳ್ಕೋಬೇಕು. ಮತ್ತೆ ಇನ್ಫೆಕ್ಷನ್ ಅಂತ ಹೇಳಿದೆ, HIV infection ಅಲ್ಲಿ ಕ್ಯಾನ್ಸರ್ ಪ್ರಮಾಣ ಹೆಚ್ಚುತ್ತದೆ. ಸೊ HIV ಇಂದ ತಡೆಗಟ್ಟುವ ಕಾರ್ಯಕ್ರಮ ಸಾಕಷ್ಟು ಮಾಡ್ತಾ ಇದ್ದೀವಿ. ಹೆಪಟೈಟಿಸ್ ಬಿ ಅದನ್ನು ಒಂದು ಇನ್ಫೆಕ್ಷನ್, ಅದರಲ್ಲೂ ಕ್ಯಾನ್ಸರ್ ಪ್ರಮಾಣ ಹೆಚ್ಚುತ್ತದೆ, ಲಿವರ್ ಕ್ಯಾನ್ಸರ್. ಮತ್ತೆ human papilloma virus, human papilloma ವೈರಸ್ಗೆ cervical cancer ಅಂದ್ರೆ ಗರ್ಭಕೊರಳಿನ ಕ್ಯಾನ್ಸರ್ ಆಗ್ತದೆ. ಅದ್ರ ಬಗ್ಗೆ ನಾವು ಒಂದು ವ್ಯಾಕ್ಸಿನ್ ಆಲ್ರೆಡಿ ಇದೆ ಅಂತ ಹೇಳಿದೆ.
ಹೌದು sir.
Hepatitis B vaccine already government ಅಲ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಇವೆರಡು ವ್ಯಾಕ್ಸಿನ್ ನಾವು ತಗೊಳ್ಬೇಕು.
ಹ್ಮ್ ಹ್ಮ್.
ಸೊ ಈ ತರದೊಂದು ನಾವು ಪಾಲನೆ ಮಾಡಬೇಕು, ಎಕ್ಸರ್ಸೈಸ್ ಮಾಡಬೇಕು, ಯೋಗ ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು.
ಹಾಂ ಹಾಂ. ಹ್ಮ್ ಹ್ಮ್
ಇದರಿಂದ ಏನಾಗ್ತದೆ, ನಮ್ಮ ಬಾಡಿಯಲ್ಲಿರುವ ಆಂಟಿ ಆಕ್ಸಿಡೆಂಟ್ಸ್ ಪ್ರಮಾಣ ಹೆಚ್ಚಾಗ್ತದೆ.
ಹ್ಮ್
ಹೆಚ್ಚಾಗಿ ಒಂದು ಕೆಟ್ಟ ಜೀವಾಣು ಬೈ ಚಾನ್ಸ್ ಉತ್ಪಾದನೆ ಆದರೂ ಅಲ್ಲಿಗೆ ಅಲ್ಲಿ ಕರ್ಗೋಗ್ಬಿಡ್ತದೆ ಅದು.
ಹ್ಮ್. ಹಲವಾರು ರೀತಿಯ ಕ್ಯಾನ್ಸರ್ ನಮ್ಮ ದೇಹದ ಯಾವುದೇ ಭಾಗಕ್ಕೂ ಬರ್ಬೋದು. ಚರ್ಮ ಕ್ಯಾನ್ಸರ್ ಇರ್ಬೋದು, ಅಥವಾ ಕರುಳಿನ ಕ್ಯಾನ್ಸರ್ ಇರ್ಬೋದು, ಗಂಟಲು ಕ್ಯಾನ್ಸರ್ ಇರ್ಬೋದು, ಬಾಯಿ ಕ್ಯಾನ್ಸರ್, ಆಮೇಲೆ ಹೆಣ್ಣುಮಕ್ಕಳಿಗೇನು ಗರ್ಭಕೋಶ ಕ್ಯಾನ್ಸರು, ಆಮೇಲೆ ಸ್ತನ ಕ್ಯಾನ್ಸರ್, ಹೀಗೆ ಹಲವಾರು ಕ್ಯಾನ್ಸರ್ ಸಮಸ್ಯೆಗಳಾದಾಗ ಯಾವ ರೀತಿಯ ಚಿಕಿತ್ಸೆ ಕೊಡಬೇಕಾಗುತ್ತೆ, ಎಲ್ಲಿ ಪಡಿಬೇಕಾಗುತ್ತೆ, ಹೇಗೆ ಸರ್ ಅದು?
ಸರ್, ಕ್ಯಾನ್ಸರ್ ಬಗ್ಗೆ ಈಗ ಸುಮಾರು ಮಾಹಿತಿ ನಮ್ಮ ಜನರಲ್ ಫಿಸಿಷಿಯನ್ಸ್ಗೂ ಎಲ್ಲರಿಗೂ ಇದೆ.
ಹ್ಮ್
ಅಂದರೆ ಯಾವುದೇ ಅಬ್ನಾರ್ಮಲ್ ಗಡ್ಡಿನೇ ಆಗಲಿ ಹುಣ್ಣೆ ಆಗಲಿ ಕಂಡಾಗ ಅವ್ರಿಗೆ ಕ್ಯಾನ್ಸರ್ ಆಗಿರ್ಬೋದು ಅಂತ ಸಂಶಯ ಬಂದೇ ಬರ್ತದೆ.
ಹ್ಮ್ ಹ್ಮ್
ಆ ಥರ ಯಾವುದೇ ಡಾಕ್ಟರ್ ಆಗಲಿ ಅಥವಾ ನರ್ಸ್ ಆಗಲಿ, ನಿಮ್ಮ ಪರಿಚಯದವರು ಸ್ಟೂಡೆಂಟ್ಸ್ ಆಗಿರಲಿ, ಈಗ ಸಾಕಷ್ಟು ಟಿವಿಯಲ್ಲೂ ಜಾಗೃತಿ ಮಾಹಿತಿ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್. ಹೌದು. ಹ್ಮ್
ಸೊ ಯಾವುದೇ ಸಂಶಯ ಬಂದಾಗ ಅಥವಾ ಯಾವುದೇ ಟೆಸ್ಟ್ ಮಾಡಿದಾಗ ಅದು ಕ್ಯಾನ್ಸರ್ ಅಂತ ತೋರಿಸಿದಾಗ ನಮ್ಮ Gulbarga ಅಲ್ಲಿ ಒಂದು ಸರ್ಕಾರದ ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆ ಇದೆ.
ಹ್ಮ್ ಹ್ಮ್ ಹ್ಮ್. ಹಾಂ ಸರ್.
ಅಲ್ಲಿ ಬಂದಾಗ ನೋಂದಣಿ ಮಾಡಿ ನಾವು ಅದಕ್ಕೆ ಏನೇನು ಬೇಕಾಗುತ್ತೆ ಎಲ್ಲ ಟೆಸ್ಟ್ಗಳನ್ನು ಮಾಡಿಸಿ, ಅದು ಬಯಾಪ್ಸಿ ಬೇಕಾಗ್ಬೋದು.
ಹ್ಮ್ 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 ಹ್ಮ್
ಬಯಾಪ್ಸಿ ಮಾಡಿದ ಮೇಲೆ ಅದನ್ನು ನಾವು ಕನ್ಫರ್ಮ್ ಮಾಡ್ಕೋತೀವಿ, ಖಚಿತಗೊಳಿಸ್ಬೇಕಾಗ್ತದೆ ಕ್ಯಾನ್ಸರ್. ಯಾಕಂದರೆ ಯಾವುದೇ ಕ್ಯಾನ್ಸರಲ್ಲಿ ಚಿಕಿತ್ಸೆ ಮಾಡಿದಾಗ ಆ ಅಂಗನೇ ಕೊಯ್ದು ಹಾಕ್ಬೇಕಾಗ್ತದೆ, ತೆಗ್ದು ಹಾಕಬೇಕಾಗ್ತದೆ.
ಹ್ಮ್. ಹಾಂ ಹಾಂ
ನಾವು ಗ್ಯಾರಂಟಿಯಾಗಿ ನಮ್ಮ ಹತ್ರ ರಿಪೋರ್ಟ್ ಇರೋವರೆಗೂ ನಾವು ಮಾಡೋ ಹಾಗಿಲ್ಲ. So biopsy is a must.
ಹಾಂ sir. Hmm
Biopsy ಮಾಡಾದಮೇಲೆ ನಾವು ಅದನ್ನು ಪ್ಲ್ಯಾನ್ ಮಾಡ್ತೀವಿ.
ಹ್ಮ್ ಹ್ಮ್.
ಈ ನಮ್ಮ ಗುಲ್ಬರ್ಗಾ ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟ್ಲಲ್ಲಿ BPL card ಹೋಲ್ಡರ್ಗೆ ನಾವು ಫ್ರೀಯಾಗಿ ಚಿಕಿತ್ಸೆ ಮಾಡ್ತಾ ಇದ್ದೀವಿ.
ಹಾಂ,
ಸೊ ಅದು ಒಂದು ದೊಡ್ಡ ಕೊಡುಗೆ ಸರ್ಕಾರದ ನಮ್ಮ ಈ ಗುಲ್ಬರ್ಗ ಮತ್ತು ನಮ್ಮದು ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ, ಸರ್ಕಾರಿ ಆಸ್ಪತ್ರೆ ಅದು.
ಕೊಡುಗೆ ಅಂತ ಹೇಳ್ಬೋದು ಜನರಿಗೆ. ಹೌದು ಸರ್. ಹ್ಮ್ ಹ್ಮ್
ಸೊ ಅಲ್ಲಿ ನಾವು ಫಸ್ಟ್ ಸರ್ಜರಿ ಮಾಡಲಿಕ್ಕೆ ಆಗ್ತಿತ್ತು ಅಂತಂದರೆ ಪೇಷಂಟ್ಗೆ ಸರ್ಜರಿ ಮಾಡಲಿಕ್ಕೆ ಏನೇನು ಯಾವ್ಯಾವ ರೀತಿಯಿಂದ ತಯಾರಿ ಮಾಡ್ಕೋಬೇಕು ಅದನ್ನು ಮಾಡಿಕೊಂಡು ಸರ್ಜರಿ ಮಾಡ್ತೀವಿ.
ಹ್ಮ್. ಹಾಂ.
ಸರ್ಜರಿ ಮಾಡಲಿಕ್ಕೆ ಆಗದೇ ಇರುವ ಕ್ಯಾನ್ಸರ್ಗಳಿರ್ತವೆ.
ಹ್ಮ್
ಕೆಲವು ಕ್ಯಾನ್ಸರ್ಗಳಿಗೆ ಕೀಮೋಥೆರಪಿ ಕೊಡಬೇಕಾಗ್ತದೆ. ಅದು ಕೆಲವು ಕೀಮೋಥೆರಪಿ ಅಂದರೆ ಕ್ಯಾನ್ಸರ್ಗೆ ಕೆಲವು ಇಂಜೆಕ್ಷನ್ ಕೊಡಬೇಕಾಗ್ತದೆ.
ಹ್ಮ್. ಹಾಂ ಸರ್.
ಅವು ಇಂಜೆಕ್ಷನ್ಗಳನ್ನು ಕೊಟ್ಟು ಕೆಲವು ಪೇಷಂಟ್ ಇಂಜೆಕ್ಷನ್ ಕೊಟ್ಟ ನಂತರ ಸರ್ಜರಿಗೆ ಅರ್ಹರಾಗ್ತಾರೆ. ಅವ್ರಿಗೆ ನಾವು ಪುನಃ ಸರ್ಜರಿ ಮಾಡ್ಬೋದು. ಆಗದೆ ಇದ್ದಾಗ ಕೀಮೋಥೆರಪಿ ಮತ್ತೆ ಹಾರ್ಮೋನಲ್ ಥೆರಪಿ, ಈ ಥರ ಬೇರೆ ಬೇರೆ ಥೆರಪಿ ಕೊಡ್ಬೋದು. ಕೆಲವೊಮ್ಮೆ ಕ್ಯಾನ್ಸರ್ಗೆ ರೇಡಿಯೇಷನ್ ಥೆರಪಿ ಕೊಡಬೇಕಾಗ್ತದೆ, ವಿಕಿರಣ ಚಿಕಿತ್ಸೆ ಅಂತ ಕರೀತಾರೆ. ಆವಾಗ ಎಕ್ಸ್ರೇ ಮೂಲಕ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ಮಾಡೋದು. ಅದಲ್ಲದೆ ಕೊನೆ ಹಂತದಲ್ಲಿರುವ ಕ್ಯಾನ್ಸರ್ ಪೇಷಂಟ್ಸ್ ಅಂದ್ರೆ ಯಾವಾಗ ಯಾವುದೇ ಚಿಕಿತ್ಸೆಗೂ ನಾವು ಅವ್ರಿಗೆ ಒಳ ಮಾಡ್ಕೊಳ್ಳೋ ಹಂಗಿಲ್ಲ. ಅವ್ರು ಇರುವ ದಿನ ಸುಖದಿಂದ ಇರಬೇಕು, ನೋವು ನರಳದಿಂದ ದೂರವಾಗಿರಬೇಕು ಅಂತ ತಿಳ್ಕೊಂಡು ಅವ್ರಿಗೆ ಮಾರ್ಫಿನ್ ಅಂತ ಒಂದು ಸೊಲ್ಯೂಷನ್ ಕೊಡ್ತೀವಿ. ಮಾರ್ಫಿನ್ ಅಂದ್ರೆ ನೋವು ನಿವಾರಕ ಒಂದು ಔಷಧಿ. ಅದನ್ನ ಕೊಟ್ಟು ನೋವನ್ನು ಮರೆತು ಇರೋ ದಿನ ಹಾಯಾಗಿರ್ಬೇಕು ಅಂತ ಒಂದು ವ್ಯವಸ್ಥೆ ಕೂಡ ನಮ್ಮ ಹತ್ರ ಇದೆ. ಸೊ ಅದಕ್ಕೆ ತಕ್ಕಂಗೆ ರೇಡಿಯಾಲಜಿ ಆಗಲಿ, ಪ್ಯಾಥಾಲಜಿ ಆಗಲಿ, ರೋಗ ಲಕ್ಷಣ ಕಂಡುಹಿಡಿಯೋದಾಗ್ಲಿ ನಮ್ಮ ಹತ್ರ ಎಲ್ಲ ಸೌಲಭ್ಯಗಳು ಕಿದ್ವಾಯಿ ಸಂಸ್ಥೆಯಲ್ಲಿದೆ. ಸೊ ಎಲ್ಲಾನು ಉಚಿತವಾಗಿ ನಾವು BPL ಕಾರ್ಡ್ದವ್ರಿಗೆ ಕೊಡ್ತಾ ಇದ್ದೀವಿ.
ನನಗೆ ಗೊತ್ತಿದ್ದಂಗೆ ನಮ್ಮ ಒಬ್ಬ ಹುಡುಗನಿಗೆ ಸುಮಾರು ಅವನಿಗೆ 21 ವರ್ಷ ಇರ್ಬೋದು. ಆ ಹುಡುಗನಿಗೆ ಯಾವುದೇ ಒಂದು ಹ್ಯಾಬಿಟ್ ಇದ್ದಿಲ್ಲ, ಆದರೆ ಅವನಿಗೆ ಬ್ಲಡ್ ಕ್ಯಾನ್ಸರ್ ಆಯಿತು.
ಸರ್, ಬ್ಲಡ್ ಕ್ಯಾನ್ಸರ್ ಒಂದು ಬೇರೆ ಥರದ್ದು ಪರಿಸ್ಥಿತಿ ಸರ್. ಅದರಲ್ಲಿ ನಮ್ಮ ಬ್ಲಡ್ ಉತ್ಪಾದನೆ ಮಾಡುವ ಯಂತ್ರಲ್ಲೇ ಜೆನೆಟಿಕ್ ಚೇಂಜಸ್ ಆಗಿಬಿಡ್ತವೆ. ಸುಮಾರು ಎಲ್ಲರಿಗೂ ರಕ್ತ ಉತ್ಪಾದನೆ ಮಾಡಿ ದೊಡ್ಡ ಎಲುಬಿನ ಕೊನೆಯ ಭಾಗಗಳಲ್ಲಿ, ಸೊ ಅಲ್ಲಿ ಜೆನೆಟಿಕ್ ಚೇಂಜಸ್ ಆದಾಗ ಬ್ಲಡ್ ಕ್ಯಾನ್ಸರ್ ಅಲ್ಲಿ ಪರಿವರ್ತನವಾಗ್ತದೆ. ಸೊ ನಾನಾ ಕಾರಣಗಳಿರ್ತವೆ. ಯಾವುದೇ ಕೆಮಿಕಲ್ ಇನ್ಸಲ್ಟ್ ಆಗಿರ್ಬಹುದು ಅಥವಾ ರೇಡಿಯೇಷನ್ ಇಂದ ಆಗಿರ್ಬಹುದು ಅಂತ ಹೇಳ್ತೀವಿ. ಬಟ್ ಕೆಲವೊಮ್ಮೆ ಯಾವುದು ಕಾರಣ ಕಂಡು ಬರೋದಿಲ್ಲ. ಬಂದಿಲ್ದಿದ್ದಾಗ್ನೂ ಈ ತರದ ಕ್ಯಾನ್ಸರ್ಗಳು ನಾವು ನೋಡ್ತೀವಿ. ಸೊ ಅದಕ್ಕೆ ಕೀಮೋಥೆರಪಿನೇ ಒಂದು ಟ್ರೀಟ್ಮೆಂಟ್ ಆಗಿರ್ತದೆ. ನಾವು ಕೆಲವು ಪೇಷಂಟ್ಗಳಿಗೆ ಕೀಮೋಥೆರಪಿ ಆಯ್ತು ಅಂದ್ರೆ ನಾವು ಇಲ್ಲಿ ಕೊಡ್ತೀವಿ. ಕೆಲವೊಮ್ಮೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅಂತ ಮಾಡಬೇಕಾಗ್ತದೆ. ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ನಮ್ಮ ಕಿದ್ವಾಯಿದು ಕೇಂದ್ರ ಸಂಸ್ಥೆ ಇದೆ ಬೆಂಗಳೂರಲ್ಲಿ. ಅಲ್ಲಿ ಆ ವಿಭಾಗ ಈಗ already more than 100 bone marrow transplant ಮಾಡಿ ಒಂದು ಹೆಸರು ಗಳಿಸಿದೆ. ಸೊ ಅಲ್ಲಿ ನಾವು ಕೊಟ್ಟು ಕಳಿಸ್ತೀವಿ ಆ ಥರದ ಪೇಷಂಟ್ಸಿಗೆ.
ಸ್ಪೆಷಲಿ ಯಂಗರ್ ಜನರೇಷನ್ ಇದ್ದಾಗ ಅದು ಫಾಸ್ಟಾಗಿ ಗ್ರೋ ಆಗುತ್ತೆ ಓಲ್ಡ್ ಜನರೇಷನ್ಕಿಂತ.
ಸಬ್ ಟೈಪ್ಸ್ ಅಲ್ಲಿ ಡಿಪೆಂಡ್ ಆಗ್ತದೆ ಸರ್. ಕೆಲವೊಮ್ಮೆ ಕ್ಯಾನ್ಸರ್ಗಳು ಸಬ್ ಟೈಪ್ ತೀವ್ರವಾದ ಸಬ್ ಟೈಪ್ ಇದ್ದಾಗ ಅದು ಆ ಥರದ್ದು ಜನರಲಿ ಫಾಸ್ಟ್ ಆಗಿ ಗ್ರೋ ಆಗೋದು ಕಂಡು ಬರ್ತದೆ. ಕೆಲವೊಮ್ಮೆ ಪೇಷಂಟ್ ಲಕ್ಕಿ ಇದ್ದಾಗ ಸ್ಲೋ ಗ್ರೋಯಿಂಗ್ ಟ್ಯೂಮರ್ಸು ಇರ್ತವೆ ಸರ್. ಸೊ ಅದು ಪೇಷಂಟ್ ಲಕ್ ಇರಬೇಕು ಆ ಥರದ್ದು.
ಜನರು ಹೆಂಗಿದೆ ಅಂದ್ರೆ ಬೇಗ ಆಸ್ಪತ್ರೆಗೆ ಹೋಗೋಂಥದ್ದು ಒಂದು ಮನಸ್ಥಿತಿಯಲ್ಲಿ ಬಹಳ ಜನ ಕಡಿಮೆ. ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ನೋಡೋಣ, ಮೊದಲೊಂದು ಟ್ಯಾಬ್ಲೆಟ್ ತಗೊಳೋಣ, ಆಮೇಲೆ ಆರಾಮಾದ್ರೆ ನೋಡೋಣ, ಎಲ್ಲ ಒಂದು ನೋವಾದ್ರೆ ಎದಕ್ಕೋ ಬಂದಿರುತ್ತೆ ಬಿಡು, ಈ ತರ ಒಂದು ಮನೋಭಾವ ಜಾಸ್ತಿ ಇರ್ತದೆ. ಇಮಿಡಿಯೇಟ್ ಆಗಿ ಅದ ಚೆಕ್ ಮಾಡಿಸ್ಕೋಬೇಕು ಅಥವಾ ತೋರ್ಸ್ಕೋಬೇಕು ಅನ್ನೋದು ಇರೋದಿಲ್ಲ. ಇವು ನಮ್ಮ ಸಾರ್ವಜನಿಕರ ಜವಾಬ್ದಾರಿ ಹೆಂಗಿರ್ಬೇಕು ಇಂಥ ಸಂದರ್ಭಗಳಲ್ಲಿ ಅಂತ ಹೇಳ್ತೀರಿ ಸರ್?
ಸರ್, ಅದೇ ನಿಟ್ಟಿನಲ್ಲಿ ನಾವೇನಾಗ್ತದೆ, ನಾವು ಈ ರೂರಲ್ ಪಾಪ್ಯುಲೇಷನ್ಗೆ ಅಂದ್ರೆ ಹಳ್ಳಿಯವ್ರಿಗೆಲ್ಲ ಹೋದಾಗ ಕಡಿಮೆ ಓದೋರ್ ಜೊತೆ ನಾವು ಬಹಳಷ್ಟು ಮಾತಾಡಿದಾಗ ಅವ್ರ ಜೊತೆ ಅವಾಗ ಗೊತ್ತಾಗ್ತದಕ್ಕೆ ಅವ್ರಿಗೆ ಕ್ಯಾನ್ಸರ್ ಬಗ್ಗೆ ಜಾಸ್ತಿ ಅರಿವು ಇಲ್ಲ. ಸೊ ಅದೇ ತಲೆಯಲ್ಲಿ ಇಟ್ಕೊಂಡು ನಾವು ಸ್ಕೂಲ್ ಪಾಪ್ಯುಲೇಷನ್ಗೆ ಮತ್ತು ಡಿಗ್ರಿ ಕಾಲೇಜ್ ಆಗಲಿ, PU college ಆಗಲಿ, ಇವ್ರಿಗೆ ನಾವು ಟಾರ್ಗೆಟ್ ಮಾಡಿಕೊಂಡು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ವಿ.
ಹ್ಞೂ. ಹಾಂ ಸರ್.
ಉದ್ದೇಶ ಏನಿತ್ತು, ಗೌರ್ಮೆಂಟ್ ಸ್ಕೂಲಲ್ಲೆಲ್ಲ ಮಾಡಿದ್ದೀವಿ ಸರ್.
ಹಾಂ.
ಉದ್ದೇಶ ಏನು ಅಂತಂದರೆ, ನೀವು ನಿಮ್ಮ ಮನೆಗೆ ಹೋಗಿ ಇದ್ರ ಬಗ್ಗೆ ಸ್ವಲ್ಪ ಪ್ರಚಾರ ಮಾಡಿರಿ. ನಿಮಗೆ ಯಾವುದಾದ್ರೂ ಸಂಶಯ ಕಂಡು ಬಂದಾಗ, ಇದ್ದಕ್ಕಿದ್ದಂಗೆ ಯಾವುದೋ ಪೇಷಂಟು ರಕ್ತ ಕೆಮ್ತಿತ್ತು, ಅದರ ಕೆಮ್ಮಿದಾಗ ರಕ್ತ ಬರೋದಾಗಲಿ, ಸಣ್ಣ ವೇಟ್ ಲಾಸ್ ಆಗ್ತಾ ಇರೋದು, ಚೆನ್ನಾಗಿ ಊಟ ಮಾಡ್ತಾ ಇರೋರು ಊಟನೇ ಮಾಡದೇ ಇರುವಂಥ, ಈ ಥರದ ಪ್ರತಿಯೊಂದು ನಾವು ಹೇಳ್ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ. ಹ್ಞೂ. ಹ್ಞೂ.
ಸೊ ಈ ಥರ ಅವರು ತಮ್ಮ ಮನೆಯಲ್ಲಿ ತಮ್ಮ ಕುಟುಂಬದಲ್ಲಿ ಕಂಡು ಬಂದಾಗ ಡಾಕ್ಟ್ರ್ ಹತ್ರ ಹೋಗಬೇಕು.
ಹ್ಞೂ. ಹ್ಞೂ.
ಹೋದಾಗ ಡಾಕ್ಟ್ರ್ ಏನೇನು ಟೆಸ್ಟ್ ಮಾಡಬೇಕೆಲ್ಲ ಮಾಡಿಕೊಂಡು ಕ್ಯಾನ್ಸರ್ ಇದ್ದರೆ ಅದ್ರ ತಕ್ಕ ಚಿಕಿತ್ಸೆ ಕೊಡ್ಲಿಕ್ಕೆ ಆಗ್ತದೆ ಅಂತ ನಾವು ಈ ಅವೇರ್ನೆಸ್ ಸ್ಕೂಲಿಂದನೇ ಶುರು ಮಾಡಿದ್ದೀವಿ ಸರ್.
ಹಾಂ ಹಾಂ.
ಹೈಸ್ಕೂಲಿಂದನೇ ನಾವು ತಂಬಾಕು ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀವಿ.
ಹ್ಞೂ.
PU ಟೀಚರ್ಸ್ಗೂ ನಾವು ಮಾತಾಡಿದ್ದೀವಿ ಇದ್ರ ಬಗ್ಗೆ.
ಹ್ಞೂ ಹ್ಞೂ.
ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಸರ್. ಇದು ನೀವು ಆಕಾಶವಾಣಿಯಿಂದನೂ ಇದೊಂದು ಏನು ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದೀರಿ, ಇದನ್ನು ಎಲ್ಲರಿಗೂ ಮುಟ್ಲಿ.
ಹಾಂ ಸರ್. ಖಂಡಿತ ನಾವು ಮಾಡ್ತೇವೆ ಸರ್. ಹೌದು ಸರ್. ಹ್ಞೂ.
ಈ ಥರದ ಕಾರ್ಯಕ್ರಮ ಸುಮಾರು ನಾವು ಮಾಡಿದ್ದೀವಿ ಆಕಾಶವಾಣಿಯಿಂದ ಮತ್ತು FM ರೇಡಿಯೋಸಲ್ಲಿ.
ಹಾಂ ಸರ್. ಹಾಂ ಸರ್.
ಸೊ ಈ ಥರದ್ದು ಯಾರು ರೇಡಿಯೋ ಆನ್ ಮಾಡ್ತಾರೆ, ಇದ್ರ ಬಗ್ಗೆ ಕೇಳ್ತಾರೆ, ಅವರು ಈ ಮಾಹಿತಿ ಮುಟ್ಲಿ ಅಂತ ಒಂದು ಸದುದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ.
ಖಂಡಿತ ಸರ್.
ಇದೇ ಪ್ರಯತ್ನ ನಾವು ಮಾಡ್ತಾ ಇರೋಣ ಸರ್. ಯಾವತ್ತೂ ಯಾವತ್ತೂ ನಮ್ಮ ಗುರಿಗೆ ನಾವು ಮುಟ್ಟಬಹುದು ಅಂತ ನಾನು.
ಅಲ್ಲ, ಯಾಕಂದರೆ ಮಾಧ್ಯಮದ ಪಾತ್ರ ಬಹಳ ಮುಖ್ಯ ಅಂತ ನಾವು ಹೇಳ್ಬೋದು ಸರ್ ಈ ಸಂದರ್ಭದಲ್ಲಿ.
ಹೌದು ಸರ್, ಹೌದು ಸರ್, ಹೌದು ಸರ್,
ಯಾಕಂದರೆ ಸಾಕಷ್ಟು ಜನರು ಒಂದಲ್ಲ ಒಂದು ರೀತಿ ಮಾಧ್ಯಮನ ಬಳಸ್ತಿರ್ತಾರೆ. TV ಚಾನೆಲ್ಸ್ ಇರ್ಬೋದು, ರೇಡಿಯೋ ಇರ್ಬೋದು, ಪೇಪರ್ನಲ್ಲಿ ಓದೋದಿರ್ಬೋದು.
ಖರೆ ಸರ್, ನಿಜ
ಹಾಗಾಗಿ ಇದ್ರ ಬಗ್ಗೆ ಹೆಚ್ಚು ಸ್ವಲ್ಪ ಜಾಗೃತಿ ಮೂಡಿಸಿದ್ರೆ ಇಮಿಡಿಯೇಟ್ ಯಾವುದು ಆಗೋದಲ್ಲ, ಅದು ಸ್ವಲ್ಪ ದಿನ ಆದ್ರೆ ಅದು ಹಂತಕ್ಕೆ ಬರ್ಬೋದು ಅಂತ ನಾವು ಹೇಳ್ಬೋದು ಸರ್.
ನಿಜ ಸರ್, ನಿಜ ಸರ್.
ಸರ್, ಈಗ ನಾವು ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ವಿ. ಈಗ ಆಗಲೇ ಕೆಲವು ಹೇಳಿದ್ರಿ ನಿಮ್ಮ ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಏನೇನು ಒಂದು ಸೌಲಭ್ಯಗಳು ಸಿಗ್ತಾವೆ ಅಂತೇಳಿ. ಅವರು ಈ ಒಂದು ಕ್ಯಾನ್ಸರ್ಗೆ ಚಿಕಿತ್ಸೆ ಪಡಿಬೇಕಂದ್ರೆ ಏನು ಮಾಡಬೇಕು, ಯಾವ ರೀತಿ ಬರಬೇಕು, ಎಲ್ಲಿಗೆ ಬರಬೇಕು, ಸಂಪರ್ಕ ಮಾಡಬೇಕು, ಸ್ವಲ್ಪ ಅದ್ರ ಬಗ್ಗೆ.
ನಮ್ಮ ಕಿದ್ವಾಯಿ ಕ್ಯಾನ್ಸರ್ ಸಂಸ್ಥೆ ನಮ್ಮ ಸರ್ಕಾರಿ ಆಸ್ಪತ್ರೆ ಕ್ಯಾಂಪಸ್ಸಲ್ಲಿಯೇ ಇದೆ.
ಹಾಂ ಸರ್.
ಅಲ್ಲಿ ಬಂದು ಕಿದ್ವಾಯಿ ಸಂಸ್ಥೆ ಬೋರ್ಡೆಲ್ಲ ಹಾಕಿದ್ದೀವಿ. ಅಲ್ಲಿ ಬಂದಾಗ ನೇರವಾಗಿ ಅದು ಡೈರೆಕ್ಷನ್ಸ್ ತೊಗೊಂಡು ಬರ್ಬೋದು. ಬಂದಾಗ ರಿಸೆಪ್ಷನ್ನಲ್ಲಿ ಕೇಳ್ತಾರೆ. ಕೇಳಿದಾಗ ಒಂದು ಅವ್ರಿಗೆ ಒಂದು ಚೀಟಿ ಮಾಡಿಸ್ಬೇಕು, ಮತ್ತು ಅವ್ರದ್ದು ಯಾವ ಕಾಯಿಲೆ, ಯಾವ ಥರ ಕಾಯಿಲೆ ಆಗಿರಬಹುದು, ಅಥವಾ ಸ್ಕ್ರೀನಿಂಗ್ ಅಂತ ಏನಂದೆ ನಾನು, ಕ್ಯಾನ್ಸರ್ ರೋಗ ಲಕ್ಷಣ ಕಂಡುಹಿಡಿಯೋ ಒಂದು ಸ್ಕ್ರೀನಿಂಗ್ ಅಂತ ಎಂದೆ, ಅದು ಇದ್ರೂ ಅದಕ್ಕೆ ಒಂದು ಚೀಟಿ ಮಾಡಿಸಿ ಬಂದಾಗ ಒಂದು ಫೈಲ್ ಮಾಡಿ ಅದನ್ನು ಮುಂದೆ ನಾವು ಟೆಸ್ಟ್ಗಳನ್ನೆಲ್ಲ ಮಾಡಿಸ್ಕೋತೀವಿ ಸರ್.
ಹಾಂ. ಹ್ಞೂ. ಹ್ಞೂ. ಹ್ಞೂ ಹ್ಞೂ
ಸೊ ಒಮ್ಮೆ ನೋಂದಣಿ ಆದಮೇಲೆ ಮುಂದೆ ಅದು ನಾವು ತಕ್ಕ ಕ್ರಮ OPDಗೆ ಹೋಗಿ ಎಲ್ಲ ಮಾಡಿಸಿ, ಆಮೇಲೆ ಎಲ್ಲ ಟೆಸ್ಟ್ಗಳು ಮಾಡಿಸಿದ್ಕೊಂಡು ಬಯೋಪ್ಸಿ ಅಂತ ಏನಂದು ಎಲ್ಲನೂ ಕ್ರಮೇಣವಾಗಿ ಪದ್ಧತಿ ಪ್ರಕಾರ ಮಾಡಿಕೊಡ್ತೀವಿ ಸರ್.
ಹ್ಞೂ.
ಸೊ ಯಾವುದು ಏನು ವೇಟಿಂಗ್ ಭಾಳ ಇರೋದಿಲ್ಲ ನಮ್ಮ ಕಿದ್ವಾಯಿ Gulbarga ಅಲ್ಲಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಸರ್.
ಆದಷ್ಟು ಬೇಗ ಮಾಡುವ ಉದ್ದೇಶದಿಂದನೇ ನಾವು ಎಲ್ಲ ಮಾಡ್ತಾ ಇದ್ದೀವಿ ಸರ್.
ಅಂದರೆ ನೀವು ಹಾಂ
ಯಾವತ್ತೂ ಬರ್ಬೋದು ಅವರು. ಎಮರ್ಜೆನ್ಸಿ ಇದ್ದರೆ 24/7 ನಾವು ಇದ್ದೇ ಇರ್ತೀವಿ, ಅಂದರೆ ಸದಾಕಾಲಕ್ಕೂ ನಾವು ಅವೈಲೇಬಲ್ ಇದ್ದೀವಿ.
ಹಾಂ
ಎಮರ್ಜೆನ್ಸಿ ಇಲ್ಲದಿದ್ದರೆ ಸೋಮವಾರದಿಂದ ಶನಿವಾರ 9ರಿಂದ 4 ಗಂಟೆವರೆಗೂ ಬರ್ಬೋದು.
ಅಂದರೆ ಅಲ್ಲಿ ಬಂದು ಮೊದಲು ನೋಂದಣಿ ಮಾಡ್ಕೋಬೇಕಾಗತ್ತೆ.
ನೋಂದಣಿ ಮಾಡ್ಬೇಕು ಸರ್. ನೋಂದಣಿ ಮಾಡಿದ್ರೆ ಎಲ್ಲರಿಗೂ ಗೊತ್ತಾಗ್ತದೆ. ಈ ಮತ್ತೆ ಏನಾಗ್ತದೆ, ನೋಂದಣಿ ಮಾಡೋದ್ರಿಂದ ನಾವು ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಅದನ್ನು ಒಂದು ಅಂಕಗಳು ಸರ್ಕಾರವು ಕೇಳ್ತಾ ಇದೆ ನಮಗೆ. ಸೊ ಅದನ್ನು ನಾವು ಕೊಡಬೇಕು.
ಹಾಂ ಹೌದು.
ಮತ್ತೆ ಎಷ್ಟರ ಮಟ್ಟಿಗೆ ಅದರದ್ದು ಬಜೆಟ್ ಗಿಜೆಟ್ ಎಲ್ಲನೂ ಇದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಹಾಂ
ಸೊ ನೋಂದಣಿ ಮಾಡಲೇಬೇಕು ಸರ್.
ಹಾಂ. ಇನ್ನು ಕೆಲವ್ರಿಗೆ ಏನಿರುತ್ತಂತ ಸರ್, ಈ ಕ್ಯಾನ್ಸರ್ ಬಂದತ್ತಂತ ಗುರುತಿಸಬಾರ್ದು, ಅಂದರೆ ಬೇರೆಯವ್ರಿಗೆ ಗೊತ್ತಾಗಬಾರ್ದು ಅನ್ನೋ ಮುಚ್ಚಿಡೋಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಅದ್ರ ಬಗ್ಗೆ ಹೇಳಿ ಸರ್.
ಸರ್, ಇದು ಯಾವುದು ಮೂಢನಂಬಿಕೆ ತರ ರೋಗ ಅಲ್ಲ. ಚಿಕಿತ್ಸೆಯಿಂದ ನಾವೇ ದೂರ ಹೋದ್ರೆ ಹಾನಿಯಾಗೋದು ನಮಗೆ.
ನಮಗೆ.
ಮತ್ತೆ ಈ ಥರದ ಒಂದು ವ್ಯವಸ್ಥೆ ಹಳ್ಳಿ ಹಳ್ಳಿಗೂ ಮಾಡುವಂಥದ್ದಲ್ಲ, ಇದು ಒಂದು ಕೇಂದ್ರದಲ್ಲೇ ಮಾಡುವಂಥ ವ್ಯವಸ್ಥೆ.
ಹ್ಞೂ
ಸೊ ನಾವೇ ಅದಕ್ಕೆ ಸ್ಫೂರ್ತಿಯಿಂದ ನಾವೇ ಹೋಗಿ ತೋರಿಸ್ಕೊಂಡಾಗ ನಮಗೆ ಗುಣ ಆಗ್ತದೆ ಅಂತ ಆ ಖುಷಿ ಪಡ್ಬೇಕು ನಾವು.
ಹೌದು ಸರ್.
ಹೊತ್ತ ಇದರಿಂದ ಮುಚ್ಚಿಟ್ಟು ನೋವನ್ನು ಹೊಂದೋದು ತಪ್ಪಾಗ್ತದೆ ಸರ್.
ಹಾಂ,
ಸೊ ಇದು ಯಾವ ಸೌಲಭ್ಯ ಗೌರ್ಮೆಂಟ್ ಮಾಡಿಕೊಟ್ಟಿದೆ ಇದು.
ಖಂಡಿತ ಸರ್. ಅದನ್ನು ನಾವು ಸದುಪಯೋಗ ಪಡಿಸ್ಕೋಬೇಕು.
ಈ ಥರದ ಸೌಲಭ್ಯ ಹುಬ್ಬಳ್ಳಿಯಲ್ಲಿ ಇರಲಿಲ್ಲ, ಇವಾಗ ಶುರುವಾಗಿದೆ.
ಹಾಂ ಸರ್.
ನಮ್ಮ Gulbarga ಲ್ಲಿ 30 ವರ್ಷದಿಂದ ಇದೆ, ಮೈಸೂರಲ್ಲಿ ಇರಲಿಲ್ಲ, ಇನ್ನೂ ಶುರು ಆಗಿಲ್ಲ ಮೈಸೂರಲ್ಲಿ.
ಹಾಂ ಹಾಂ ಹಾಂ. ಹೌದಾ ಸರ್.
ಬೆಂಗಳೂರು ಆದಮೇಲೆ ಈ ಥರದ ಪೆರಿಫರಲ್ ಸೆಂಟರ್ ಒಂದು Gulbarga ಲ್ಲಿ ಮಾತ್ರ ಇದೆ.
ಹಾಂ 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 ಹಾಂ.
ಸೊ ಇಂಥ
ಅವಕಾಶ.
ಒಂದು ಒಳ್ಳೆ ಕ್ಯಾನ್ಸರ್ ಆಸ್ಪತ್ರೆ ಮಾಡಿದ್ದಾರೆ ಅಂದರೆ ನಾವು ಖುಷಿ ಪಡಬೇಕು. ಈಗ ಮತ್ತೆ ನಮ್ಮ ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಇದೊಂದು ವರದಾನ ಥರವನ್ನು ನಾವು ಗಣಿಸಿ ಅದನ್ನು ಸದುಪಯೋಗ ಪಡ್ಕೋಬೇಕು ಸರ್ ಎಲ್ಲ ರೀತಿಯಿಂದ.
ವರದಾನ ಅಂತ ಹೇಳ್ಬೋದು ಸರ್. ಹಾಂ ಸರ್, ಖಂಡಿತ ಸರ್.
ಮಾಹಿತಿ even for screening, education, anything can be done sir. Yes sir.
Okay sir, ತುಂಬ ಧನ್ಯವಾದ ಸರ್. ಸಾಕಷ್ಟು ಮಾಹಿತಿಯನ್ನು ತಾವು ತಿಳಿಸ್ಕೊಟ್ರೆ, ಅಂದರೆ ಕ್ಯಾನ್ಸರ್ ಅದ್ರ ಬಗ್ಗೆ ಯಾವ ರೀತಿ ಒಂದು ಜಾಗೃತಿ ಕೈಗೊಂಡ್ರೆ ಇದರಿಂದ ನಾವು ದೂರ ಇರ್ಬೋದು, ನಮ್ಮ ಒಂದು ಆಹಾರ ಪದ್ಧತಿ ಹೇಗಿರಬೇಕು, ಇದರ ಚಟಗಳಿಂದ ಹೇಗೆ ದೂರ ಇರಬೇಕು, ಮತ್ತು ಒಂದು ವೇಳೆ ಇದಕ್ಕೆ ಸಮಸ್ಯೆಗೆ ಒಳಗಾದರೆ ಯಾವ ರೀತಿ ಚಿಕಿತ್ಸೆ ಪಡ್ಕೊಂಡ್ರೆ ಅದರಿಂದ ನಾವು ಸಾಧ್ಯವಾದಷ್ಟು ಗುಣ ಆಗ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತುಂಬ ವಿವರವಾಗಿ ತಿಳಿಸ್ಕೊಟ್ರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ ಆಕಾಶವಾಣಿ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ರಾಷ್ಟ್ರೀಯ ಕ್ಯಾನ್ಸರ್ ಜಾಗೃತಿ ದಿನದ ಸಂದರ್ಭದಲ್ಲಿ ಕ್ಯಾನ್ಸರ್ನ ಲಕ್ಷಣಗಳು, ಕಾರಣಗಳು ಹಾಗೂ ಚಿಕಿತ್ಸೆ ಮತ್ತು ಕಿದ್ವಾಯಿ ಆಸ್ಪತ್ರೆಯಲ್ಲಿ ಕ್ಯಾನ್ಸರ್ ರೋಗಿಗಳಿಗೆ ದೊರೆಯುವ ಸೌಲಭ್ಯಗಳ ಕುರಿತು ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆಯ ಪ್ರಭಾರ ಅಧಿಕಾರಿಗಳಾಗಿರುವ ಡಾ ಗುರುರಾಜ್ ದೇಶಪಾಂಡೆ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಬಿ ಸಿದ್ದಣ್ಣ. ಆರೋಗ್ಯ ಸಂಚಿಕೆ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Kalaburagi ಆಕಾಶವಾಣಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.